ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಶ್ರೀರಾಮನ ಅಂಗಲಕ್ಷಣ ವರ್ಣನೆ ಎಂಬ 35ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಹನುಮಂತನು ಹೇಳಲು ಸೀತಾದೇವಿಯು, ಎಲೈ ವಾನರನೇ, ನಿನಗೆ ಶ್ರೀರಾಮನ ದರ್ಶನವೆತ್ತಣದು, ನೀನು ಲಕ್ಷ್ಮಣನನ್ನು ಹೇಗೆ ಬಲ್ಲೆ? ಮನುಷ್ಯರಿಗೂ ಕಪಿಗಳಿಗೂ ಮಿತ್ರತ್ವವು ಯಾವ ಪ್ರಕಾರದಲ್ಲಿ ಉಂಟಾಯಿತು? ಶ್ರೀರಾಮನ ಕುರುಹುಗಳೇನು? ಲಕ್ಷ್ಮಣನ ಕುರುಹುಗಳೇನು? ಅವರ ಕುರುಹುಗಳನ್ನು ನೀನು ವಿಸ್ತಾರವಾಗಿ ಹೇಳಿದೆಯಾದರೆ ನನ್ನ ಸಂಶಯವು ಬಿಟ್ಟು ಮನಸ್ಸಿಗೆ ಮಹಾಪರಿಣಾಮವಾಗುವುದು. ಶ್ರೀರಾಮನ ಅವಯವ ಸ್ಥಾನವಾದ ರೀತಿ ಯಾವುದು? ಆತನ ತೊಡೆಗಳು ಹೇಗಿವೆ, ಬಾಹುಗಳು ಹೇಗಿವೆ ಎಂದು ಕೇಳಿದಳು. ಆಗ ಹನುಮಂತನು, ಎಲೈ ಸೀತಾದೇವಿಯೇ, ನೀನು ಕೇಳಿದ ರಾಮಲಕ್ಷ್ಮಣರ ಲಕ್ಷಣಗಳನ್ನು ನಾನು ದೈವಾನುಕೂಲದಿಂದ ಬಲ್ಲೆನು. ರಾಮ ಲಕ್ಷ್ಮಣರ ಲಕ್ಷಣಗಳನ್ನು ಹೇಳುವೆನು ಕೇಳು. ರಘುನಾಯಕನು ತಾವರೆ ಎಸಳುಗಳಂತೆ ಕೆಂಪಾದ ಕಣ್ಣುಗಳುಳ್ಳವನು, ನೋಡುವುದಕ್ಕೆ ಮನೋಹರನಾದವನು, ರೂಪ ಲಾವಣ್ಯಾದಿ ಗುಣಸಂಪನ್ನ, ಕಾಂತಿಯಲ್ಲಿ ಸೂರ್ಯನಿಗೆ ಸಮಾನ, ಲೋಕ ಮರ್ಯಾದೆಯನ್ನು ಮೀರದ ಹಾಗೆ ನಡೆಯುವವನು, ಅಧಿಕ ತೇಜಸ್ವಿಯಾದವನು, ಬ್ರಹ್ಮಚರ್ಯ ವ್ರತದಲ್ಲಿ ಇರುವವನು, ಸತ್ಪುರುಷರನ್ನು ಪರಿಪಾಲಿಸುವವನು, ಧರ್ಮ ಪ್ರವರ್ತಕ, ರಾಜನೀತಿಯಲ್ಲಿ ಚತುರ, ಬ್ರಾಹ್ಮಣರನ್ನು ಸಮ್ಮಾನಿಸುವವನು, ಶಾಸ್ತ್ರಜ್ಞಾನವುಳ್ಳವನು, ವಿನಯ ಸಂಪನ್ನ, ಶತ್ರು ಸಂಹಾರಕ, ಯಜುರ್ವೇದ ವಿದ್ಯಾ ವಿಶಾರದ, ವೇದಾರ್ಥ ತತ್ವಜ್ಞರಾದ ಬ್ರಾಹ್ಮಣರಿಂದ ಪೂಜಿತನಾದವನು, ಧನುರ್ವೇದದಲ್ಲಿ ನಿಪುಣ, ವಿಶಾಲವಾದ ಮುಡುಹುಳ್ಳವನು, ಶಂಖದಂತೆ ಕೊರಳುಳ್ಳವನು, ದೀರ್ಘವಾದ ಭುಜಗಳುಳ್ಳವನು, ಶೋಭನವಾದ ಮುಖವುಳ್ಳವನು, ಕೆಂಪಾದ ಕಡೆಗಣ್ಣುಗಳುಳ್ಳವನು, ಮಹಾ ಕೀರ್ತಿಶಾಲಿ ಭೇರಿಧ್ವನಿಯುಳ್ಳವನು, ಮನೋಹರವಾದ ತನುಕಾಂತಿಯುಳ್ಳವನು, ಪ್ರತಾಪಶಾಲಿಯಾದ ಅಕ್ಷತವಾದ ಅಂಗೋಪಾಂಗಗಳುಳ್ಳವನು, ನೀಲ ಮೇಘದಂತೆ ಶ್ಯಾಮಲ ವರ್ಣ, ಲೋಕಪ್ರಸಿದ್ಧವಾದ ಶುಭ ಲಕ್ಷಣಗಳುಳ್ಳವನು. ಶ್ರೀರಾಮನು ತ್ರಿಸ್ಥಿರಃ ಅಂದರೆ ಎದೆಕಟ್ಟು, ಮುಂಗೈ, ಮುಷ್ಟಿ ಈ ಮೂರು ಗಟ್ಟಿಯಾಗಿ ಉಳ್ಳವನು. ತ್ರಿಪ್ರಲಂಬ ಅಂದರೆ ಎರಡು ತೋಳುಗಳು, ವೃಷಣ, ಹುಬ್ಬು ಈ ಮೂರು ದೀರ್ಘವಾಗಿರುವವನು. ತ್ರಿಸಮಃ ಕೂದಲ ಅಗ್ರಗಳು ಸಮಾನವಾಗಿಯೂ, ವೃಷಣಗಳು ಒಂದು ಕೆಳಗೆ ಒಂದು ಮೇಲೆ ಇರದೆ ಸಮವಾಗಿಯೂ, ಎರಡು ಮೊಣಕಾಲುಗಳು ಸಮವಾಗಿಯೂ ಇರುವವನು. ತ್ರಿಶುಚೋನ್ನತಃ ಅಂದರೆ ಹೊಟ್ಟೆ, ಹೊಕ್ಕಳು, ಎದೆಕಟ್ಟು ಈ ಮೂರು ಮೇಲುಬ್ಬಾಗಿ ಉಳ್ಳವನು. ತ್ರಿತಾಮ್ರಹ ಕೈ ಬೆರಳ ಉಗುರುಗಳು, ಕಾಲ್ಬೆರಳ ಉಗುರುಗಳು, ಅಂಗಾಲ ರೇಖೆಗಳು ಈ ಮೂರು ಕೆಂಪಾಗಿರುವವನು. ತ್ರಿಶುಚ ಸ್ನಿಗ್ಧ ಅಂದರೆ ಪಾದದ ರೇಖೆ, ಶಿಶ್ನ, ಕೇಶಪಾದ ಈ ಮೂರು ನುಣುಪಾಗಿರುವವನು. ಗಂಭೀರ ಸ್ತ್ರಿಷು ನಿತ್ಯಶಃ ಅಂದರೆ ಸ್ವರ, ನಡಿಗೆ, ಹೊಕ್ಕುಳಕುಳಿ ಈ ಮೂರು ಆಳವನ್ನು ಕಾಣದ ಹಾಗೆ ಗಂಭೀರವಾಗಿರುವವನು. ತ್ರಿವಳಿವಾನ್ ಕಿಬ್ಬೊಟ್ಟೆಯಲ್ಲಾಗಲಿ ಕೊರಳಲ್ಲಾಗಲಿ ಮೂರು ರೇಖೆಗಳುಳ್ಳವನು. ದ್ರವನತಃ ಸ್ತನಗಳು, ಸ್ತನಾಗ್ರಗಳು, ಪಾದರೇಖೆಗಳು, ಅಂಗಾಲಿನ ಮಧ್ಯಭಾಗ ಈ ಮೂರು ಹಳ್ಳವಾಗಿವೆ. ಚತುರ್ವ್ಯಂಗ ಕೊರಳು, ಶಿಶ್ನ, ಪೃಷ್ಠಭಾಗ, ಮೊಣಕಾಲುಗಳು ಇವು ನಾಲ್ಕು ಪುಟ್ಟದಾಗಿ ಇರುವವನು. ತ್ರಿಶೀರ್ಷವಾನ್ ಮೂರು ಸುಳಿಗಳುಳ್ಳ ತಲೆಯುಳ್ಳವನು. ಚತುಷ್ಕಲಹ ಹಸ್ತಾಂಗುಷ್ಟ ಪಾದಾಂಗುಷ್ಟ ಮೂಲಗಳಲ್ಲಿಯೂ ಹಣೆಯಲ್ಲಿಯೂ ನಾಲ್ಕು ನಾಲ್ಕು ರೇಖೆಗಳುಳ್ಳವನು. ಚತುರ್ಲೇಖ ವಜ್ರರೇಖೆ, ಧ್ವಜರೇಖೆ, ಮತ್ಸ್ಯರೇಖೆ, ಚಿತ್ರರೇಖೆ ಈ ನಾಲ್ಕು ರೇಖೆಗಳು ಉಳ್ಳವನು. ಚತುಷ್ಕಿಷ್ಕುಹು ಅಂದರೆ ನಾಲ್ಕು ಕಿಷ್ಕುಗಳ ಪ್ರಮಾಣವುಳ್ಳವನು. ಅಂದರೆ ಒಂದು ಕಿಷ್ಕು ಎಂದರೆ 96 ಅಂಗುಲ. ಚತುಸ್ಸಮಃ ಎರಡು ಮೊಣಕಾಲುಗಳು, ಎರಡು ತೋಳುಗಳು, ಎರಡು ತೊಡೆಗಳು, ಎರಡು ಕೆನ್ನೆಗಳು ಸಮಾನವಾಗಿ ಉಳ್ಳವನು. ಚತುರ್ದಶ ಸಮದ್ವಂದ್ವ ಎರಡೆರಡಾಗಿರುವ 14 ದ್ವಂದ್ವಾಂಗಗಳು ಸಮವಾಗುಳ್ಳವನು. ಅಂದರೆ ಹುಬ್ಬುಗಳು, ಮೂಗಿನ ಹೊಳ್ಳೆಗಳು, ಕಣ್ಣುಗಳು, ತುಟಿಗಳು, ಕಿವಿಗಳು, ಸ್ತನಾಗ್ರಗಳು, ಮೊಣಕೈಗಳು, ಮುಂಗೈಗಳು, ವೃಷಣಗಳು, ಮೊಣಕಾಲುಗಳು, ಪಾದಗಳು, ಕೈಗಳು, ತೊಡೆಗಳು, ಪೃಷ್ಠಭಾಗಗಳು ಈ 14 ದ್ವಂದ್ವ ಅಂಗಗಳು. ಚತುರ್ದಂಷ್ಟ್ರಃ ನಾಲ್ಕು ದವಡೆಯ ಹಲ್ಲುಗಳು ಹರಿತವಾಗಿಯೂ ಗಟ್ಟಿಯಾಗಿಯೂ ಇರತಕ್ಕವನು. ಚತುರ್ಗತಿ ಸಿಂಹದಂತೆಯೂ ವ್ಯಾಘ್ರದಂತೆಯೂ ಮದ್ದಾನೆಯಂತೆಯೂ ವೃಷಭದಂತೆಯೂ ಗಂಭೀರವಾದ ನಡೆಯುಂಟಾಗಿರುವವನು. ಮಹೋಷ್ಟಹನಂನಾಸಶ್ಚ ತುಟಿ, ಕೆನ್ನೆ, ಮೂಗು ಇವು ದೊಡ್ಡದಾಗಿ ಸುಂದರವಾಗಿ ಉಳ್ಳವನು. ಪಂಚಸ್ನಿಗ್ಧ ನುಡಿ, ಮುಖ, ಉಗುರು, ರೋಮ, ಮೈಚರ್ಮ ಈ ಐದು ನಯವಾಗಿ ಉಳ್ಳವನು. ವಂಶವಾನ್ ಬೆನ್ನು, ಮೂಳೆ, ವೃಷಣ, ಹಸ್ತ, ಬೆರಳುಗಳು, ಮೂಗು, ಕಣ್ಣು, ಕಿವಿ ಈ ಎಂಟು ದೀರ್ಘವಾಗಿ ಉಳ್ಳವನು. ದಶಪದ್ಮಃ ಮುಖ, ಕಣ್ಣು, ಬಾಯಿ, ನಾಲಗೆ, ತುಟಿ, ಅಂಗಗಳು, ಸ್ತನ, ಉಗುರು, ಹಸ್ತಪಾದ, ಹಸ್ತ, ಪಾದ ಈ 10 ಕಮಲಾಕಾರವಾಗಿ ಉಳ್ಳವನು. ದಶಬೃಹತ್ ಎದೆಕಟ್ಟು, ಶಿರಸ್ಸು, ಹಣೆ, ಕೊರಳು ಭುಜಗಳು, ಮುಡುಹು, ಹೊಕ್ಕುಳು, ಎದೆಯ ಎರಡು ಪಕ್ಕಗಳು, ಬೆನ್ನು ಸ್ವರ ಈ 10 ದೊಡ್ಡದಾಗಿ ಉಳ್ಳವನು. ತ್ರಿಭಿರ್ವ್ಯಾಪ್ತಃ ತೇಜಸ್ಸಿನಿಂದಲೂ ಕೀರ್ತಿಯಿಂದಲೂ ಐಶ್ವರ್ಯದಿಂದಲೂ ಪರಿಪೂರ್ಣನಾದವನು. ದ್ವಿಶುಕ್ಲವಾನ್ ಪರಿಶುದ್ಧವಾದ ಮಾತಾಪಿತೃವಂಶಗಳುಳ್ಳವನು. ಷಡುನ್ನತಃ ಕಂಕುಳ, ಹೊಟ್ಟೆ, ಎದೆಕಟ್ಟು, ಮೂಗು, ಹೆಗಲು, ಹಣೆ ಈ 6 ಉಬ್ಬಾಗಿ ಉಳ್ಳವನು. ನವತನುಹು ಬೆರಳಿನ ಗೆಣ್ಣು, ಮಂಡೆಯ ಕೂದಲು, ಉಗುರು, ಚರ್ಮ, ಬುದ್ಧಿ, ನೋಟ, ರೋಮ, ಶಿಶ್ನ, ಮೀಸೆ ಈ 9 ಸೂಕ್ಷ್ಮವಾಗಿ ಉಳ್ಳವನು. ತ್ರಿಭಿರ್ವ್ಯಾಪ್ನೋತಿ ಅಂದರೆ ಪೂರ್ವಾಹ್ನ, ಅಪರಾಹ್ನ, ಮಧ್ಯಾಹ್ನಗಳೆಂಬ ಕಾಲತ್ರಯಗಳಲ್ಲಿಯೂ ಮಾಡುವ ಧರ್ಮಾರ್ಥ ಕಾಮಗಳೆಂಬ ಪುರುಷಾರ್ಥ ತ್ರಯದಿಂದ ಯುಕ್ತನಾದವನು. ಇಂಥ ಲಕ್ಷಣಗಳಿಂದ ಶ್ರೀರಾಮನು ಪರಿಪೂರ್ಣನಾದವನು. ಸತ್ಯ ಧರ್ಮಗಳಲ್ಲಿ ನಿಷ್ಠೆಯುಳ್ಳವನು. ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನೆಗಳಲ್ಲಿ ನಿಪುಣನು. ದೇಶ ಕಾಲಗಳ ವಿಭಾಗವನ್ನು ಬಲ್ಲವನು. ಸಮಸ್ತ ಪ್ರಾಣಿಗಳಲ್ಲಿಯೂ ಪ್ರಿಯವಾಗಿ ನುಡಿಯುವವನು. ಲಕ್ಷ್ಮಣನು ರೂಪದಿಂದಲೂ ದಯಾ ದಾಕ್ಷಿಣ್ಯಾದಿ ಗುಣಗಳಿಂದಲೂ ಶ್ರೀರಾಮನಿಗೆ ಸಮಾನನು. ಇಂಥ ಸದ್ಗುಣ ಸಂಪನ್ನರಾದ ರಾಮ ಲಕ್ಷ್ಮಣರು ನಿನ್ನನ್ನು ಹುಡುಕುತ್ತಾ ವನಾಂತರದಲ್ಲಿ ಸಂಚರಿಸಿಕೊಂಡಿದ್ದ ಸಮಯದಲ್ಲಿ ಕಪಿನಾಯಕನಾದ ವಾಲಿಯಿಂದ ರಾಜ್ಯದಿಂದ ಅಟ್ಟಲ್ಪಟ್ಟು ಋಷ್ಯಮೂಕ ಪರ್ವತದ ತಪ್ಪಲಿನಲ್ಲಿದ್ದ ಸುಗ್ರೀವನನ್ನು ಕಂಡರು. ಸುಗ್ರೀವನು ವಾಲಿಯ ತಮ್ಮ. ನಾನು ಸುಗ್ರೀವನ ಪ್ರಧಾನನಾಗಿ ಆತನ ಸಂಗಡವೇ ಇದ್ದೆನು. ರಾಮ ಲಕ್ಷ್ಮಣರು ನಾರು ಬಟ್ಟೆಗಳನ್ನುಟ್ಟು ಬಿಲ್ಲು ಬಾಣಗಳನ್ನು ಧರಿಸಿಕೊಂಡು ದೈವಗತಿಯಿಂದ ಋಷ್ಯಮೂಕಗಿರಿಗೆ ಬರಲು ಸುಗ್ರೀವನು ಅವರನ್ನು ಕಂಡು ಭಯಪಟ್ಟು ನನ್ನನ್ನು ಕರೆದು ಆಯುಧ ಪಾಣಿಗಳಾಗಿ ಬರುತ್ತಿದ್ದವರು ಯಾರೆಂದು ವಿಚಾರಿಸಿಕೊಂಡು ಬರಹೇಳಿ ಕಳುಹಿಸಿದನು. ನಾನು ರೂಪಲಕ್ಷಣ ಸಂಪನ್ನರಾದ ರಾಮಲಕ್ಷ್ಮಣರ ಸಮೀಪಕ್ಕೆ ಹೋಗಿ ಕೈ ಮುಗಿದು ನಿಲ್ಲಲಾಗಿ ಪ್ರಾಜ್ಞನಾದ ಅವರು ನನ್ನನ್ನು ಕಂಡು ಬಹಳ ಸಂತೋಷಪಟ್ಟು ಸುಗ್ರೀವನ ಸಮೀಪಕ್ಕೆ ಬಂದು ಮಾತನಾಡಬೇಕೆಂದು ಹೇಳಿದರು. ನಾನು ಮಹಾಪ್ರಸಾದವೆಂದು ಅವರಿಬ್ಬರನ್ನು ನನ್ನ ಮೇಲೆ ಕುಳ್ಳಿರಿಸಿಕೊಂಡು ಸುಗ್ರೀವನಿದ್ದ ಎಡೆಗೆ ಹೋಗಿ ಆತನಿಗೆ ಅವರು ಬಂದಿರುವುದನ್ನು ತಿಳಿಸಿದೆನು. ಆತನು ಒಳ್ಳೆಯದಾಯಿತೆಂದು ರಾಮಲಕ್ಷ್ಮಣರನ್ನು ಎದುರುಗೊಂಡು ತನ್ನ ಆಶ್ರಮಕ್ಕೆ ಕರೆತಂದು ಅರ್ಘ್ಯ ಪಾದ್ಯಾದಿ ಸತ್ಕಾರವನ್ನು ಮಾಡಿ ಕುಳ್ಳಿರಿಸಿದನು. ಅನಂತರ ಅವರು ಅನ್ಯೋನ್ಯವಾಗಿ ತಮ್ಮ ಸುಖ ಸತ್ಕಥಾಲಾಪಗಳಿಂದ ತಮ್ಮ ಕಾರ್ಯಸ್ಥಿತಿಗಳನ್ನು ಮಾತನಾಡಿಕೊಂಡಿದ್ದರು. ತನ್ನ ಅಣ್ಣನಾದ ವಾಲಿಯು ತನ್ನನ್ನು ರಾಜ್ಯಭ್ರಷ್ಟನನ್ನಾಗಿ ಮಾಡಿ ತನ್ನ ಸ್ತ್ರೀಯನ್ನು ಅಪಹರಿಸಿ ಹೊರಡಿಸಿದ ವೃತ್ತಾಂತವನ್ನು ಸುಗ್ರೀವನು ರಾಮನಿಗೆ ತಿಳಿಸಿದನು.
ಆಗ ಲಕ್ಷ್ಮಣನು ನೀವು ಅಯೋಧ್ಯ ಪಟ್ಟಣದಿಂದ ಬಂದ ವೃತ್ತಾಂತವನ್ನು, ರಾವಣನು ನಿನ್ನನ್ನು ಅಪಹರಿಸಿಕೊಂಡು ಹೋದ ವೃತ್ತಾಂತವನ್ನು ಸುಗ್ರೀವನಿಗೆ ಹೇಳಿದನು. ಸುಗ್ರೀವನು ಆ ಮಾತನ್ನು ಕೇಳಿ ದುಃಖಪಟ್ಟನು. ರಾವಣನು ನಿನ್ನನ್ನು ಅಪಹರಿಸಿಕೊಂಡು ಬರುವ ಸಮಯದಲ್ಲಿ ನೀನು ನಿನ್ನ ವಸ್ತ್ರವನ್ನು ಹರಿದು ಕಟ್ಟಿ ಎಸೆದ ಒಡವೆಗಳು ನಾವು 5 ಮಂದಿ ಕಪಿಗಳು ಕಂಡು ತಂದಿದ್ದೆವು. ಅದನ್ನು ಶ್ರೀರಾಮನ ವಶಕ್ಕೆ ಒಪ್ಪಿಸಿದೆವು. ಆ ಆಭರಣಗಳನ್ನು ತೆಗೆದುಕೊಂಡು ನೋಡಿ ಅವು ನಿನ್ನವೆಂದು ನಿಶ್ಚಯಿಸಿ ರಾಮನು ಅವನ್ನು ತೊಡೆಯ ಮೇಲಿರಿಸಿಕೊಂಡು ಆ ಭೂಷಣಗಳನ್ನು ನೋಡಿ ನೋಡಿ ಬಹಳವಾಗಿ ದುಃಖಪಟ್ಟನು. ಮತ್ತು ಆ ಭೂಷಣಗಳನ್ನು ನೋಡಿದ್ದರಿಂದ ರಘುನಾಯಕನ ಹೃದಯದಲ್ಲಿ ಹೊಗೆಯಾಡುತ್ತಿದ್ದ ವಿರಹಶೋಕಾಗ್ನಿಯು ಜ್ವಲಿಸಿತೋ ಎಂಬಂತೆ ಹೆಚ್ಚುತ್ತಿತ್ತು. ನಾನು ನಾನಾ ಪ್ರಕಾರವಾದ ಸಾಂತ್ವನದ ವಾಕ್ಯಗಳಿಂದ ಸಂತೈಸಲು ಆತನು ಲಕ್ಷ್ಮಣ ಸಮೇತನಾಗಿ ದುಃಖಪಡುತ್ತಾ ನಿನ್ನ ಆಭರಣಗಳನ್ನು ನಮಗೆ ತೋರಿಸಿ ಸುಗ್ರೀವನ ವಶಕ್ಕೆ ಕೊಟ್ಟನು. ಬಳಿಕ ನಿನ್ನನ್ನು ಕಾಣದೆ ವಿರಹತಾಪದಿಂದ ಪರಿತಪಿಸುತ್ತಿದ್ದನು. ನಿನ್ನ ನಿಮಿತ್ತವಾಗಿ ಶೋಕ ಮಾಡುತ್ತಾ ಆಹಾರ ನಿದ್ರೆಗಳಿಲ್ಲದೆ ಪಾಕಶಾಲೆಯಲ್ಲಿ ಅಗ್ನಿಯು ಪ್ರಜ್ವಲಿಸುವಂತೆ ತನ್ನ ಮನಸ್ಸಿನಲ್ಲಿ ವಿರಹ ಶೋಕಾಗ್ನಿಯು ತಪಿಸುತ್ತಿರಲು ರಘುನಾಯಕನು ನಿನ್ನನ್ನು ಕಾಣದ್ದರಿಂದ ಭ್ರಮೆಗೊಂಡಂತೆ ಹಂಬಲಿಸುತ್ತಿದ್ದನು. ಭೂಕಂಪವಾದಲ್ಲಿ ಪರ್ವತಗಳು ಚಲಿಸುವಂತೆ ನಿನ್ನ ವಿರಹ ತಾಪದಿಂದ ನಡುಗುತ್ತಿದ್ದನು. ಮನೋಹರವಾದ ವನಾಂತರಗಳಲ್ಲಿಯೂ ರಮ್ಯವಾದ ನದಿ ತೀರಗಳಲ್ಲಿಯೂ ಸಂಚಾರ ಮಾಡುತ್ತಿದ್ದರು. ನಿನ್ನನ್ನು ಕಾಣದ್ದರಿಂದ ಯಾವ ವಸ್ತುವಿನಲ್ಲಿಯೂ ಮನಸ್ಸಿಡುವುದಿಲ್ಲ. ರಘುನಾಯಕನು ಸಮಸ್ತ ಮಿತ್ರ ಬಾಂಧವ ಸಮೇತನಾದ ರಾವಣನನ್ನು ಕೊಂದು ಶೀಘ್ರದಲ್ಲಿ ನಿನ್ನನ್ನು ಬಿಡಿಸುವುದಕ್ಕಾಗಿ ಸುಗ್ರೀವನೊಡನೆ ಮಾತನಾಡಿ ಮೊದಲು ಕಿಷ್ಕಿಂಧಾ ಪಟ್ಟಣಕ್ಕೆ ಹೋಗಿ ಸಮರದಲ್ಲಿ ವಾಲಿಯನ್ನು ಕೊಂದು ಸುಗ್ರೀವನಿಗೆ ಪಟ್ಟವನ್ನು ಕಟ್ಟಿ ಆಮೇಲೆ ಸಮಸ್ತ ಕಪಿಸೇನೆಯನ್ನು ಕೂಡಿಕೊಂಡು ದಂಡೆತ್ತಿ ಬಂದು ರಾವಣನನ್ನು ಕೊಂದು ನಿನ್ನನ್ನು ಕರೆದುಕೊಂಡು ಹೋಗಬೇಕೆಂದು ಸಂಕೇತವನ್ನು ಮಾಡಿದನು. ಹಾಗೆಯೇ ರಾಮನು ವಾಲಿಯನ್ನು ಕೊಂದು ಸುಗ್ರೀವನನ್ನು ಕಿಷ್ಕಿಂಧಾ ರಾಜ್ಯಕ್ಕೆ ರಾಜನನ್ನಾಗಿ ಮಾಡಿದನು. ಈ ರೀತಿ ರಾಮ ಮತ್ತು ಸುಗ್ರೀವರಿಗೆ ಸ್ನೇಹ ಉಂಟಾಯಿತು. ರಾಜ್ಯವನ್ನು ಪಡೆದ ಸುಗ್ರೀವನು ತನ್ನ ರಾಜ್ಯದಲ್ಲಿದ್ದ ಕಪಿನಾಯಕರನ್ನು ಕರೆ ಕಳುಹಿಸಿ ನಿನ್ನನ್ನು ನೋಡಿ ಬರಹೇಳಿ ದಶ ದಿಕ್ಕುಗಳಿಗೂ ಕಳುಹಿಸಲು ನಿನ್ನ ನೋಡಿ ಬರಲು ಹೇಳಿ ದಶ ದಿಕ್ಕುಗಳಿಗೂ ಕಳುಹಿಸಲು ಮಹಾಪರಾಕ್ರಮಿಗಳಾಗಿ ಪರ್ವತಾಕಾರವಾದ ಅನೇಕ ಮಂದಿ ಕಪಿನಾಯಕರು ಭೂಮಂಡಲದಲ್ಲಿರುವ ನಾನಾ ದ್ವೀಪಾಂತರಗಳಿಗೂ ಹೋದರು. ಅನೇಕ ಕಪಿನಾಯಕರ ಕೂಡೆ ನನ್ನನ್ನು ಕಳುಹಿಸಿದನು.
ನನ್ನನ್ನು ರಾಮದೂತನೆಂದು ತಿಳಿ. ನಾವು ಕೆಲವರು ತೆಂಕಣ ದಿಕ್ಕಿಗಾಗಿ, ಅಂದರೆ ದಕ್ಷಿಣ ದಿಕ್ಕಿಗಾಗಿ ಬಂದೆವು. ನಮ್ಮಲ್ಲಿ ಗುರಿಕಾರನಾಗಿ ಬಂದವನು ಮಹಾಬಲವಂತನಾದ ವಾಲಿಯ ಮಗನಾದ ಅಂಗದ. ಕಪಿರಾಜಕುಮಾರನಾದ ಅಂಗದನೊಡನೆ ಬಂದ ನಾವು ನಾನಾ ದಿಕ್ಕುಗಳಲ್ಲಿಯೂ ಹುಡುಕಿ ಎಲ್ಲಿಯೂ ನಿನ್ನನ್ನು ಕಾಣದೆ ಕಂಗೆಟ್ಟು ವಿಂಧ್ಯ ಪರ್ವತಕ್ಕೆ ಬಂದು ಒಬ್ಬರಿಗೊಬ್ಬರು, ಇನ್ನು ನಮಗೆ ಸೀತಾದೇವಿಯನ್ನು ಕಾಣಬಹುದೆಂಬ ಆಸೆಯಿಲ್ಲ. ಸುಗ್ರೀವನು ಹೇಳಿದ 2 ತಿಂಗಳ ಗಡಿಯು ಮೀರುತ್ತಿದೆ. ಗಿರಿದುರ್ಗಾರಣ್ಯಗಳಲ್ಲಿಯೂ ದ್ವೀಪಾಂತರಗಳಲ್ಲಿಯೂ ಸೀತಾದೇವಿಯನ್ನು ಕಾಣದೆ ಹೋದೆವು. ನಾವು ಗಡಿ ಮೀರಿ ಸೀತಾದೇವಿಯನ್ನು ಕಾಣದೆ ಸುಗ್ರೀವನ ಸಮೀಪಕ್ಕೆ ಹೋಗಿ ಆತನ ಆಜ್ಞೆಗೊಳಗಾಗಿ ಸಾಯುವುದಕ್ಕಿಂತಲೂ ಈ ಸಮುದ್ರ ತೀರದಲ್ಲಿ ಪ್ರಾಯೋಪವೇಶವನ್ನು ಮಾಡಿ ಮರಣವನ್ನೈದುವುದು ಉತ್ತಮ ಎಂದು ನಿಶ್ಚಯಿಸಿಕೊಂಡಿದ್ದೆವು. ಆ ಸಮಯದಲ್ಲಿ ಅಕಸ್ಮಾತ್ತಾಗಿ ಸಂಪಾತಿ ಎಂಬ ಗೃಧ್ರರಾಜನು ನಮ್ಮನ್ನು ಕಂಡು, ನೀವಾರು, ಏನು ಕಾರಣ ಇಲ್ಲಿಗೆ ಬಂದಿರುವಿರಿ ಎಂದು ಕೇಳಿದನು. ನಾವು ಜನಸ್ಥಾನದಲ್ಲಿ ನಡೆದ ವೃತ್ತಾಂತವನ್ನು ಹೇಳಿ, ಜಟಾಯುವು ಸೀತೆಯ ನಿಮಿತ್ತವಾಗಿ ರಾವಣನೊಡನೆ ಯುದ್ಧ ಮಾಡಿ ರಘುನಾಯಕನ ಕಾರ್ಯನಿಮಿತ್ತವಾಗಿ ಶರೀರವನ್ನು ಬಿಟ್ಟು ಕೃತಾರ್ಥನಾದನೆಂದು ಹೇಳಿದೆವು. ಸಂಪಾತಿಯು ಅತ್ಯಂತ ಕೋಪಾಯುಕ್ತನಾಗಿ ರಾವಣನು ಜಟಾಯುವನ್ನು ಕೊಂದ ಪ್ರಕಾರವನ್ನು ವಿಸ್ತಾರವಾಗಿ ಅಂಗದನ ಮುಖವಾರ್ತೆಯಿಂದ ಕೇಳಿ ದ್ವೇಷ ಹೆಚ್ಚಿ ನಿನ್ನನ್ನು ರಾವಣನು ಕೊಂಡು ಹೋದನೆಂದು, ರಾವಣನು ಲಂಕಾಪಟ್ಟಣದಲ್ಲಿದ್ದಾನೆಂದು, ಆತನ ವಶದಲ್ಲಿ ನೀನಿರುವೆಯೆಂದು ಹೇಳಿದನು. ನಾವು ಅತ್ಯಂತ ಸಂತೋಷಯುಕ್ತರಾಗಿ ನಿನ್ನ ದರ್ಶನ ಮಾಡಬೇಕೆಂದು ಸಮುದ್ರ ತೀರಕ್ಕೆ ಬಂದು ಅದನ್ನು ದಾಟಿ ಬರುವ ಉಪಾಯವನ್ನು ಕಾಣದೆ ಮಹತ್ತಾದ ಚಿಂತೆಗೊಳಗಾಗಿರುವ ಸಮಯದಲ್ಲಿ ನಾನು ಭಯವನ್ನು ಬಿಟ್ಟು ಅತ್ಯಂತ ಸಾಹಸದಿಂದ 100 ಗಾವುದ ಅಗಲವುಳ್ಳ ಸಮುದ್ರವನ್ನು ದಾಟಿ ಬಂದು ರಾತ್ರಿಯಲ್ಲಿ ಲಂಕಾ ಪಟ್ಟಣವನ್ನು ಹೊಕ್ಕು ರಾವಣನನ್ನು ನೋಡಿ ಅಲ್ಲೆಲ್ಲಿಯೂ ನಿನ್ನನ್ನು ಕಾಣದೆ ಈ ವನಕ್ಕೆ ಬಂದು ಅತ್ಯಂತ ದುಃಖಾಕ್ರಾಂತೆಯಾದ ನಿನ್ನನ್ನು ಕಂಡೆನು. ಇದೇ ನನ್ನ ವೃತ್ತಾಂತ. ಇನ್ನಾದರೂ ನನ್ನ ಮೇಲಣ ಸಂಶಯವನ್ನು ಬಿಟ್ಟು ನನ್ನ ಕೂಡೆ ಸಂಭಾಷಣೆ ಮಾಡು. ನಾನು ರಘುನಾಯಕನ ಕಾರ್ಯನಿಮಿತ್ತವಾಗಿ ಆತನ ದೂತನಾಗಿ ನಿನ್ನ ಸಮೀಪಕ್ಕೆ ಬಂದೆನು. ನಾನು ವಾಯುಪುತ್ರ ಸುಗ್ರೀವನ ಪ್ರಧಾನ. ಹೀಗೆಂದು ನಿನ್ನ ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊ. ಸಮಸ್ತ ಬಿಲ್ಲುಗಾರರಿಗೂ ಪ್ರಧಾನನಾದ ರಘುನಾಯಕನು ಕ್ಷೇಮದಲ್ಲಿದ್ದಾನೆ. ಆತನ ತಮ್ಮನಾದ ಲಕ್ಷ್ಮಣನು ರಘುನಾಥನ ಪಾದಸೇವೆಯನ್ನು ಮಾಡಿಕೊಂಡು ನಿನ್ನ ಬರುವಿಕೆಯನ್ನೇ ನಿರೀಕ್ಷಿಸಿಕೊಂಡು ಸುಖದಲ್ಲಿದ್ದಾನೆ. ಸುಗ್ರೀವನ ಮಾತಿನಿಂದ ನಾನೊಬ್ಬನೇ ಇಲ್ಲಿಗೆ ಬಂದೆನು. ನಾನು ಕಾಮರೂಪಿಯಾದವನು, ಅಸಹಾಯ ಶೂರ ಅಂತಹ ನಾನು ತೆಂಕಣ ದಿಕ್ಕಿನಲ್ಲಿ ನಿನ್ನನ್ನು ಅರಸಿಕೊಂಡು ಬಂದು ಭಾಗ್ಯವಶದಿಂದ ನಿನ್ನನ್ನು ನೋಡಿದೆನು. ಈ ವೃತ್ತಾಂತವನ್ನು ನಿನ್ನನ್ನು ಕಾಣದೆ ದುಃಖ ಪಡುತ್ತಿರುವ ಅಂಗದನೆ ಮೊದಲಾದವರಿಗೆ ಹೇಳಿ ಅವರ ದುಃಖವನ್ನು ಪರಿಹಾರ ಮಾಡಬೇಕು. ನಮ್ಮ ಭಾಗ್ಯದಿಂದ ನಿನ್ನ ದರ್ಶನವಾದ ಕಾರಣ ಸಮುದ್ರವನ್ನು ದಾಟಿ ಬಂದದ್ದು ಸಫಲವಾಯಿತು. ನನಗೆ ಸೀತಾದೇವಿಯನ್ನು ಕಂಡು ಬಂದೆನು ಎಂಬ ಕೀರ್ತಿಯುಂಟಾಗುವುದು. ರಘುನಾಥನು ಮಿತ್ರ ಬಂಧು ವರ್ಗ ರಾಕ್ಷಸ ಬಲ ಸಮೇತನಾದ ರಾವಣನನ್ನು ಕೊಂದು ಶೀಘ್ರದಲ್ಲಿ ನಿನ್ನ ಮನೋರಥವನ್ನು ಸಫಲ ಮಾಡುವನು. ಸೀತಾದೇವಿ, ಇನ್ನು ನನ್ನ ಹುಟ್ಟನ್ನು ಹೇಳುವೆನು ಕೇಳು. ನನ್ನ ತಂದೆಯಾದ ಕೇಸರಿ ಎಂಬ ಕಪಿನಾಯಕನು ಸಮಸ್ತ ಪರ್ವತಗಳಿಗೂ ಉತ್ತಮವಾದ ಮಾಲ್ಯವತ್ ಪರ್ವತದಲ್ಲಿದ್ದನು. ಒಂದು ಸಮಯದಲ್ಲಿ ಗೋಕರ್ಣ ಪರ್ವತಕ್ಕೆ ಹೋದನು. ಅಲ್ಲಿದ್ದ ದೇವರ್ಷಿಗಳು ಆತನನ್ನು ಕಂಡು, ಸಮುದ್ರ ತೀರದಲ್ಲಿರುವ ಗೋಕರ್ಣ ಕ್ಷೇತ್ರದಲ್ಲಿ ಶಂಭಸಾಧನನೆಂಬ ರಾಕ್ಷಸನು ಬಹಳವಾಗಿ ಉಪದ್ರವ ಮಾಡುತ್ತಿದ್ದಾನೆ. ಅವನನ್ನು ಕೊಂದೆಯಾದರೆ ಆ ಪುಣ್ಯಕ್ಷೇತ್ರಕ್ಕೆ ಉಪದ್ರವವಿಲ್ಲದಿರುವುದು ಎಂದರು. ಆಗ ಪುಣ್ಯಾತ್ಮರಾದ ತೀರ್ಥವಾಸಿಗಳು ಭಯವಿಲ್ಲದೆ ಇರುವರು ಎಂದು ಹೇಳಿದನು. ಆಗ ಅವರ ವಾಕ್ಯದಿಂದ ನನ್ನ ತಂದೆಯು ಅತಿ ಪರಾಕ್ರಮಶಾಲಿಯಾದ ಶಂಭಸಾಧನನನ್ನು ಲೀಲಾ ಮಾತ್ರದಿಂದ ಸಂಹರಿಸಿದನು. ಅಂತಹ ಪರಾಕ್ರಮಶಾಲಿಯಾದ ಕೇಸರಿಯ ಸ್ತ್ರೀಯಲ್ಲಿ ವಾಯುದೇವನಿಂದ ನಾನು ಜನಿಸಿದೆನು. ನನ್ನ ಹೆಸರು ಹನುಮಂತ. ಜಾನಕಿ, ನಿನ್ನ ಮನಸ್ಸಿಗೆ ವಿಶ್ವಾಸ ಹುಟ್ಟಬೇಕೆಂದು ನಿನ್ನ ಪ್ರಾಣಕಾಂತನಾದ ಶ್ರೀರಾಮನ ಗುಣಗಳನ್ನು ಹೇಳಿದೆನು. ಆತನು ಶೀಘ್ರದಲ್ಲಿ ನಿನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗುವನು, ಸಂಶಯವಿಲ್ಲ. ನಿನ್ನ ಮನಸ್ಸಿನಲ್ಲಿರುವ ಸಂಶಯವನ್ನು ಬಿಡು ಎಂದನು. ಬಳಿಕ ರಘುನಾಥನ ವಿರಹ ಶೋಕದಿಂದ ನೊಂದು ಕೃಶಾಂಗಿಯಾಗಿದ್ದ ಸೀತಾದೇವಿಯು ಹನುಮಂತನು ಹೇಳಿದ ಕುರುಹುಗಳಿಂದ ಆತನು ರಾಮದೂತನೆಂದು ನಿಶ್ಚಯಿಸಿ ಅತಿ ಹರ್ಷಪಟ್ಟು ಆನಂದಾಶ್ರುಗಳನ್ನು ಬಿಡುತ್ತಿರಲು ಆ ದೇವಿಯ ಮುಖವು ರಾಹು ತುಡುಕಿ ಬಿಟ್ಟ ಚಂದ್ರಮಂಡಲದಂತೆ ಒಪ್ಪೊತ್ತಿ ಶೋಭಿಸುತ್ತಿತ್ತು. ಆಗ ಹನುಮಂತನು ಸೀತಾದೇವಿಯ ಅಭಿಪ್ರಾಯವನ್ನು ತಿಳಿದು ಆಕೆಯನ್ನು ಕುರಿತು, ಎಲೈ ತಾಯೇ, ನನ್ನ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳಿದೆನು. ನೀನು ದುಃಖವನ್ನು ಬಿಟ್ಟು ಧೈರ್ಯದಿಂದಿರು. ನಾನು ತಿರುಗಿ ಹೋಗುತ್ತೇನೆ. ಇಲ್ಲಿ ನಾನು ಮಾಡಬೇಕಾದ ಕಾರ್ಯವೇನಾದರೂ ಇದ್ದರೆ ಹೇಳು. ನಾನು ಬಲವಿಲ್ಲದವನೆಂದು ತಿಳಿಯಬೇಡ. ಮಹಾಪರಾಕ್ರಮಶಾಲಿಯಾದ ಶಂಭಸಾಧನನೆಂಬ ರಾಕ್ಷಸನನ್ನು ಸಂಹರಿಸಿದ ಕೇಸರಿಯ ಸ್ತ್ರೀಯಲ್ಲಿ ಮಹರ್ಷಿಗಳ ಅನುಗ್ರಹದಿಂದ ಜನಿಸಿದ ವಾಯುಪುತ್ರನಾದ್ದರಿಂದ ನಾನು ಕೇಸರಿಯ ಪರಾಕ್ರಮಕ್ಕೂ ವಾಯುವಿನ ವೇಗಕ್ಕೂ ಸಮಾನ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.